ಹೋಗಂಗಿಲ್ಲ ಅಂತ ಚೆಕ್ ಮಾಡೋಣ.
ಹಾಂ, ಫಸ್ಟು ಬಾಟ್ಲ್ ಒಳಗೆ ಮೊಟ್ಟೆ ಹೋಗುತ್ತೋ ಇಲ್ಲೋ ಅನ್ನೋದನ್ನು ಚೆಕ್ ಮಾಡಿದ್ರಿ. ಗುಡ್. ಹಾಂ, ಹಾಕು, ಒಳಗೆ ಹಾಕಿ. ಹಾಂ, ಓಕೆ. ಹ್ಞೂ, ಬಿಡ್ರಿ ನಿಧಾನಕ್ಕೆ. ಹಾಂ, ಈಗ ಮೊಟ್ಟೆ ಕೆಳಗಡೆ ಹೋಗ್ತಾ ಇದೆ, ಹೋಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ ಒಳಗೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಗುಡ್. ಈಗ ಹೋಯ್ತಾ ಆಯ್ತಾ? ಓಕೆ. ಸೊ ಈಗ ತಾನೇ ನಾವು ನಮ್ಮ ವಿದ್ಯಾರ್ಥಿಗಳು ಈ ಬಾಟಲ್ ಒಳಗೆ ಮೊಟ್ಟೆಯನ್ನು ಹಾಕಿರೋದನ್ನು ನೋಡಿದ್ದೀವಿ. ಈಗ ಬಾಟಲ್ ಒಳಗಿರುವಂಥ ಈ ಮೊಟ್ಟೆಯನ್ನು ಹೊರಗೆ ತೆಗೆಯುವಂಥದ್ದು ಹೇಗೆ? ಹೊರಗೆ ತೆಗಿಲಿಕ್ಕೆ ಬಿಸಿ ನೀರನ್ನು ನಾವೇನು ಮಾಡಿದ್ದೀವಿ, ರೆಡಿ ಮಾಡಿದ್ದೀವಿ. ಸೊ ಆ ಬಿಸಿ ನೀರೊಳಗಡೆ ಈ ಬಾಟ್ಲನ್ನು ಹಾಕಿದಾಗ, ಈ ಬಾಟಲ್ ಹಾಕಿದಾಗ ಏನಾಗುತ್ತೆ, ಒಳಗಡೆ ಇರುವಂಥ ಈ ಬಾಟಲ್ ಒಳಗಡೆ ಇರುವಂಥ ಗಾಳಿ, ಬಾಟಲ್ ಒಳಗಡೆ ಇರುವಂಥ ಗಾಳಿ ಬಿಸಿಯಾಗಿ ಹಗುರವಾಗಿ ಏನಾಗುತ್ತದೋ ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಪಡುತ್ತೆ.
ಅಯ್ಯೋ ಸಾರಿ.
ಆ ಗಾಳಿ ಹೊರಗೆ ಬರೋ ಜೊತೆಗೇನೆ ಬಾಟಲ್ ಒಳಗಡೆ ಇರುವಂತ ಮೊಟ್ಟೆನೂ ಹೊರಗೆ ಬರುತ್ತೆ. ನೋಡೋಣ.
ಹ್ಞೂ.
ಓಕೆ, ನಿಧಾನಕ್ಕೆ ಹಾಕ್ತಾ ಇದ್ದೀನಿ ಬಿಸಿನೀರೊಳಗೆ ಬಾಟ್ಲು. ಹಾ, ನೋಡ್ರಿ ನೋಡ್ರಿ, ಮೊಟ್ಟೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
Good, very good.